ಕಲ್ಲ ಮ್ಯಾಲ ಕಲ್ಲಿಟ್ಟು ಜಜ್ಜಿದಿ ಗೆಳತಿ ನುಚ್ಚಾಗುವಂಗ ಮನಸ. ಏನೇನು ಕಟ್ಟಿಕೊಂಡು ಕುಂತಿದ್ದ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ. ಕಲ್ಲ ಮ್ಯಾಲ ಕಲ್ಲಿಟ್ಟು ಜಜ್ಜಿದ ಗೆಳತಿ ನುಚ್ಚಾಗುವಂಗ ಮನಸ. ಏನೇನು ಕಟ್ಟಿಕೊಂಡು ಕುಂತಿದ್ದ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ. ಛೇ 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 ಛೇ, ಏನ್ ದೊಡ್ಡ ಊರ್ರಿ ಅಪ್ಪ ಇದು. ಎತ್ಲಾ ನೋಡಿದ್ರೆ ಕತ್ತಿ ಬಜಾರ್ ಸಂಧಿನೇ ಅದಾವು. ಇಂಥ ಸಂಧಿ ಇದ್ದ ಊರ ನಮ್ಮಂತವ್ರು ಸರಳ ಊರ್ ಮುಟ್ಟಿ ಪಾರ್ ಆಗೋದೇ ಭಾಳ ಕಷ್ಟ ಐತಿ ನೋಡ್ರಿ. ನೀವೇನಾದ್ರ ಫೋಟೋ ತೆಗಿಸುತ್ರೇನು?
ಥಂಡಿ ಥಂಡಿ ಹೌದು ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಹರಿಯದ ಹುಡುಗರು ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ಥಂಡಿ ಥಂಡಿ ಹೌದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಹರಿಯದ ಹುಡುಗರು ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ.
ಏನು ಚಂದ ಕಾಣತೀಯ ಯಾವ ಊರಿ ಹಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿಯ ಬಣ್ಣ. ಏನು ಚಂದ ಕಾಣತೀಯ ಯಾವ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿಯ ಬಣ್ಣ. ಹರಿಯ ನಾಚಿಸುವ ನರಿಗೆ ನಿನ್ನರಿಯ ವರದಾನ ಸೀರುದಣ. ಮೈಯ ಮಾಟಕ ಸವಿಯ ನೋಟಕ ಆಗ್ಯಾರು ಹಾದಿ ಹಣ. ಓ
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹಾಯ್ದರ ದೋಣಿ ಮೇಲೆ ಕೂನ ಹಿಡಿಯವ. ನಾ ಊರಗ ಇರಲೇಕ, ನಾ ಊರಗ ಇರಲೇಕ, ಹುಡುಕ್ಯಾಡಿ ಸಾಯವ, ಬೇಕಾಗ ಬಡಿತೇನೋ ತಂಗಿ. ನಮ್ಮ ಸಣ್ಣನ, ನಮ್ಮ ಸಣ್ಣನ, ನಮ್ಮ ಸಣ್ಣನ ಓಣ್ಯಾಗ ಏ ಚಂದನ ಬೆಳಂಗಿ.
ಬಿದ್ದಂಗ ಸೂರ್ಯನ ಕಿರಣ, ಸ್ಟೇಜ್ ಏರಿರ ನಮ್ಮ ಭವ್ಯಾನ. ಬೆರ್ಕಿ ಬಾಳೋ ಗುದ್ನಿ ಹೆಣ್ಣ, ಹೊಡಿತಾಳು ಒಮ್ಮೊಮ್ಮೆ ಕಣ್ಣ. ಅಂದೆವಡಿ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಶಾವಶನಿ ಜಾತ್ರೆ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಏಯ್, ಬಿದ್ದಂಗ ಸೂರ್ಯನ ಕಿರಣ, ಸ್ಟೇಜ್ ಏರಿರ ನಮ್ಮ ಭವ್ಯಾನ.
ಹೌದಾ? ಆಹಾ.
ಬೆರ್ಕಿ ಬಾಳೋ ದುದ್ನಿ ಹಣ್ಣ, ಹೊಡಿತಾಳ ಒಮ್ಮೊಮ್ಮೆ ಕಣ್ಣ. ಅಂದೇವಡಿ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಅಂದೇವಡಿ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ.
ಹಬ್ಬದ ನಿಮ್ಮ ಮಣಿ ಮಾರಿ ಬಂದೇನಾ ಹೆಂಗದೆಯೋ ನನ್ನ ಗೆಳೆಯ, ನಾ ದೂರದೇನಾ? ಹಬ್ಬದ ನಿಮ್ಮ ಮಡಿ ಮಾರೇ ನೋಡಕ ಬಂದೇನಾ? ಹೆಂಗದೆಯೋ ನನ್ನ ಗೆಳೆಯ, ನಾ ದೂರಾದೇನಾ? ಹಬ್ಬದ ನಿಮ್ಮ ಮಡಿ ಮಾರೇ ನೋಡಕ ಬಂದೇನಾ? ಹೆಂಗದೆಯೋ ನನ್ನ ಗೆಳೆಯ, ನಾ ದೂರಾದೇನಾ? ಮರಿದಂಕ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರತೇನ, ಮರಿದಂಕ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರತೇನ, ಪ್ರೀತಿ ಮಾಡಿ ಮರೆತೋಗಿ ಕಣ್ಣಿಗೆ ನೀರು ತರತೇನ, ನಿನ್ನ ಚಿಂತ್ಯಾಗ ಅನ್ನದಾಗಳ ಮುಟ್ಟಿಲ್ಲ ನಾನ.
ಹಬ್ಬಕ್ಕ ಬಂದಾಗ ಗೆಳತಿ ಒಬ್ಬ ಹಾರಿಸಿ ಹೋದೆಲ್ಲ, ನಿನ್ನ ಚಿಂತಾಗ ಹಬ್ಬದ ಊಟ ಹೋಳಿಗೆ ನಾ ಉಣಿಲಿಲ್ಲ. ಗೆಳತಿ ನಿನ್ನ ಮರ್ತಿಲ್ಲ, ರಾತ್ರಿ ನಿದ್ದೆ ಹತ್ತಿಲ್ಲ, ಅರಗಳಿಗೆ ನಿನ್ನ ಅಗಲಿ ಇರು ಶಕ್ತಿ ನನಗಿಲ್ಲ. ಹಬ್ಬಕ್ಕ ಬಂದಾಗ ಗೆಳತಿ ಒಬ್ಬ ಹಾರಿಸಿ ಹೋದೆಲ್ಲ, ನಿನ್ನ ಚಿಂತಾಗ ಹಬ್ಬದ ಊಟ ಹೋಳಿಗೆ ನಾ ಉಣಲಿಲ್ಲ.
ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣತಿ, ತಿಥಿ ತಿಡಿ ಇಟ್ಟ ಗೊಂಬೆಯಂಗ ನೀನಿತಿ, ಕಪ್ಪು ಚುಕ್ಕಿಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪು ಚುಕ್ಕಿಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ. ಓ ಆ.
ನಾ ಕೊಟ್ಟ ಮುಗುಬಟ್ಟ ತಗದೇನ, ಜೀವನದ ಪ್ರೀತಿ ಉಗುದೇನ, 3 ವರ್ಷದ ಪ್ರೀತಿನ 3 ದಿನದಾಗ ಕಳೆದೇನ. 3 ವರ್ಷದ ಪ್ರೀತಿನ 3 ದಿನದಾಗ ಕಳೆದೇನ. ನಾ ಕೊಟ್ಟ ಮುಗುಬಟ್ಟ ತಗದೇನ, ಜೀವನದ ಪ್ರೀತಿ ಒಗದೇನ.
ಹುರಿತೈತ್ರಿ ಹುರಿತೈತಿ ಗರಂ ಗರಂ ಶೇಂಗಾ.
ನೀವೇನಾದ್ರ ಹೊಡೆಸೋದ್ರೇನು?
ಏ ಯಾಕ ಕಡೆತ ನಿನಗ ಸಣ್ಣಾಗಿ ಅವಂದು ಮುಗಿತಂದ್ರ ನಿಂದ ಬಂದೆ ನಂದೆಲ್ಲಿ ಇಳಿಯತ್ತಿ. ಏ ನಿಮ್ಮವನು ಹಜಾಮ, ನನಗೇನ ಗಾಣಸ ಅಂತ ತಿಳ್ಕೊಂಡೇನ? ಜಟ ಗಿಟ ತಗ್ಸ್ಕೊಳಕ್ಕ ಈ ನಾವು ಮುಂಜಾನೆ ಮುಂಜಾನೆ ಇವ ಯಾವ ಗಂಟೆ ಬಿದ್ರ ನಮಗ ಹಜಾಮ ಅಲ್ಲ, ಇವ ತಿರುಪತಿಗೆ ಧರ್ಮಸ್ಥಳ ಬಿಟ್ಟಿವ ಅಂತ ತಿಳ್ಕೊಂಡೇನ? ಹಿಂಗ ಯಾರ ಹೇಳಿ ಹೊಡ್ಸ್ಕೊಂಡೆ ಮೈ ತುಂಬ.
ಓ ಮಿಸ್ ಬಾಯ್ ಅವರ,
ಮಿಸ್ ಬಯ್ಯಾರ ಯಪ್ಪ, ನಾವ್ ಮಿಸಿ ಬಯ್ಯಾರಲ್ಲ ಪುಣ್ಯಾತಮ್ಮ. ನನ್ನ ಹೆಸರು ಹುರ್ಕಡ್ಲಿ ಸಂಗವ.
ನೋಡಿ ತಾವು ತಪ್ಪ ತಿಳಿದುಕೊಂಡಿವಿರಿ. ನಾವು ಫೋಟೋಗ್ರಾಫರ್ ಪಾಪಣ್ಣ.
ಪಾಪ ಮಾಡಿದಕ್ಕ ನಿನ್ನ ಕೊಳ್ಳ ಡೆಬ್ಬಿ ಹಾಕಿ ಕಳ್ಸ್ಯಾರ. ಓಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡೋ ಶಿವನೇ, ಕಾಸೊಂದು ನೀಡೋ ಶಿವನೇ. ಓಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ ಅಂತೇಳಿ ಕೊಳ್ಳಾಗಡೆ ಹಾಕಿ ಭಿಕ್ಷೆ ಬೇಡಕ ಹಚ್ಚಂಗ್ ಕಾಣ್ತೈತಿ.
ಮೇಡಮ್ ಡಬ್ಬೆ ಅಲ್ರಿ ಹೊಡೆಯೋದು, ಫೋಟೋ ಹೊಡೆದೈತ್ರಿ ಇದು.
ಮೊದಲ ಹೇಳ್ಬಾರ್ದ ನೀ ಫೋಟೋ ಹೊಡೆಯುವ ಅಂತೇಳಿ. ದೋಸ್ತಲವು ನೋಡಿ, ನಾನು ನಮ್ಮ ಅಪ್ಪಗೆ ಸಣ್ಣಾಕಿದ್ದಾಗ ಯಪ್ಪ ನಾ ಹೊಡಸ್ಕೊತೀನಿ ಫೋಟೋ ಅಂದ್ರ ಬ್ಯಾಡವ ಮಗಳ, ನಿನಗಿನ್ನ ಹೊಡಸ್ಕೊಳ್ಳೋ ವಯಸ್ಸಾಗಿಲ್ಲ, ದೊಡ್ಡ ಅಮ್ಮಕ್ಕೆ ಹೊಡಸ್ಕೊಳಕತ್ತಿ ಅಂದಿದ್ದ. ಮತ್ತ ನಾ ಈಗ ಹೊಡಸ್ಕೊಳ್ಳೋ ವಯಸ್ಸಿಗೆ ಬಂದೆ ನೀನು.
ನೋಡ್ರಿ ಮೇಡಮ್, ನಿಮ್ಮ ವಯಸ್ಸು ಹೊಡ್ಸೋ ವಯಸ್ಸು ಬಂದೈತಿ ನೋಡ್ರಿ ಬಕ್ಕ. ಒಮ್ಮೆ ಹೊಡ್ಸೋರಿ, ನಿಮ್ಮ ಪೋಜು ಮಾಲಾಶ್ರೀ ಪೋಸ್ ಬಂದಂಗೆ ಬರ್ತೈತಿ. ಒಮ್ಮೆ ಹೊಡ್ಸೋಂಗ್ ನೋಡ್ರಲ್ಲ.
ಅಲ್ರಿ, ಮತ್ತ ಒಮ್ಮೆ ಹೊಡೆಯಕ್ಕ ಎಷ್ಟು ಕೊಡ್ಬೇಕ್ರಿ ನಿಮ್ಗೆ ರೊಕ್ಕ?
ನೋಡ್ರಿ ಮೇಡಮ್, ಇದು ಪೂರಾ ಹೊಡೆದ್ರ 12 ರೂಪಾಯಿ, ಹಾಫ್ ಹೊಡೆದ್ರ 8 ರೂಪಾಯಿ. ಒಮ್ಮೆ ಹೊಡ್ಸೋದು ಹೊಡ್ಸೋತ್ರಿ, ಪೂರಾ ಹೊಡ್ಸೋರಿ.
ಹೊಡ್ಯಾದು ಹೊಡಿತೀಯಪ್ಪ, ಪೂರನೇ ಗಾವಾಗಂಗ್ ಹೊಡಿ, ಅರ್ಧಂಬರ್ಧ ಯಾಕೆ ಹೊಡಿತಿ? ಅದು ನಿನಗ ಗಾವಾಗಂಗಿಲ್ಲ, ನಮಗ ಗಾವಾಗಂಗಿಲ್ಲ ದೋಸ್ತ. ಪೂರನ ಹೊಡಿ, ಆದ್ರ ನನ್ ಹತ್ರ ರೊಕ್ಕ ಇಲ್ಲ. ಸದ್ಯಕ್ಕೆ ಮ್ಯಾಗಿನ ಕೊಡ್ತೀನ, ಕೆಳಗಿನೇನದ ಆಮ್ಯಾಲ ಕೊಡ್ತೀನಿ, ಏನಂತಿ?
ನೋಡ್ರಿ, ಯಾರು ಬೇಡ ಅಂತಾರಿ ಮೇಡಮ, ಅವ್ ಮ್ಯಾಗಿನ ಕೈಯಾಗ ಕೊಡ್ರಿ, ಉಳ್ ರೊಕ್ಕ ರೀ, ಉಳ್ದ ಬಾಕಿ ಪೋಡು ಕೊಟ್ಟಂದ್ರ ಕೊಡ್ರಿ, ನಡೀತದ.
ಏನ ಹಂಗೇಳ ಆಗ್ಲಿ ತಗೋರಿ, ಹಂಗಾರ ಹೊಡೀರಿ.
ಬುಟ್ಟಿ ಕೆಳಗಿಡ್ರಿ,
ಇಟ್ಟಿನ ಅವಾಗ ಗಾವಾಗಲ್ಲ ತಿಳಿ.
ತಾಳಿ ಹೊರಗೆ ಹಾಕ್ರಿ. ನಾ ರೆಡಿ ಅನ್ನೋವ್ರಿಗೆ ಕಣ್ಣು ಮುಚ್ಚಿ ನಿಂದ್ರಿ.
ತಾಳಿ ಹೊರಗೆ ತೆಗಿಬೇಕಾ? ಯವ್ವ, ನಂದಿನ್ನ ಆಗಿಲ್ಲ ಲಗ್ನ, ತಡೀಲಿ. ಎಲ್ಲಿದ್ರಿವ ಯಾಕ? ಅಲ್ ಏ ಮಾ, ನಿನ್ನ ತಗೊಂಡು ಏನ್ ಮಾಡ್ಲಿ? ಅಲ್ಲಿ ಕೂತಾರ ನಮ್ಮ ಅಕ್ಕಗಳು, ಯಾವ್ದ್ರ ಒಬ್ರು ತಾಳಿ ಕೊಡ್ರವ, ತಾಳಿ ಇಸ್ಕೊಂಡ್ಬರ್ತೀನಿ.
ಯೋ ಬ್ಯಾಡ್ರಿ, ಮತ್ ಅವ್ರ ಗಂಡ ನಿಮ್ಮ ಮನೆ ಸೋಬಾನ್ ಕಾರ್ಯಕ್ಕೆ ಬಂದಾನು.
ಬೇಡಪ್ಪೋ, ಬಾ ಡೇಂಜರ್ ಬೇಡ ಅಲ್ರಿ. ಮತ್ತ ಹಂಗ ಹೊಡ್ಯಾಕ ಬರಂಗಿಲ್ಲ.
ಬರ್ತೈತ್ರಿ, ಫಸ್ಟ್ ಕ್ಲಾಸ್ ಬರ್ತೈತಿ. ಒಂದ್ ಒಗಿರಿ, ಆನಂತರ ಹೊಡಿದ್ರಿ ಫೋಟೋ.
ನಾಟಕ ಮಾಡ ಪೋರಿ ಕಾಣ್ತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸ್ತಾಳೋ ಗಗುರಿ. ಹುಡುಗರು ಹೋಗ್ಯವ ಹವ್ವಾರಿ, ಅಂದೆವಡಿ ಜಾತ್ರಿ ಮಾಡುನ ಖಾತ್ರಿ, ಬರ್ಬೇಕು ನೀ ರಾತ್ರಿ. ಅಂದೆವಡಿ ಜಾತ್ರಿ ಮಾಡುನ ಖಾತ್ರಿ, ಬರ್ಬೇಕು ನೀ ರಾತ್ರಿ.
ನಾಟಕ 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 ಮಾಡ ಪೋರಿ, ಕಾಣ್ತಳ ದೋಸ್ತ ಭಾರಿ. ನಾಟಕ ಮಾಡ ಪೋರಿ, ಕಾಣ್ತಳ ದೋಸ್ತ ಭಾರಿ. ಎಬ್ಬಿಸಿ ತೋರುತ್ತಾಳೋ ಗಗರಿ, ಹುಡುಗರು ಹೋಗ್ಯವ ಹವಾರಿ.
ಕುರ್ಕುರಿ ಅದಾವೇನ್ರಿ?
ಅಂದೆವಡಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕು ನೀ ರಾತ್ರಿ. ಅಂದೆವಡಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕು ನೀ ರಾತ್ರಿ. ನಾಟಕ ಮಾಡ ಪೋರಿ. ಎದ್ದು ಕಾಣುವಂಗ ಮ್ಯಾಚಿಂಗ ಡ್ರೆಸ, ಮೇಕಪ್ ಮಾಡಿಕೊಂಡು ಕಾಣತಿ ನೈಸ. ಅಂದೆವಡಿ ಹುಡುಗನ ಜೋಡಿ ದಾಸಿಗ, ಸ್ಟೇಜ್ ಮೇಲ ಗುಡುಗು ಬಡದೋಗ. ಹುಡುಗರು ನೋಡಿ ಅಗವ ಹೈಸ, ಕೊಟ್ಟು ನೋಡ ನನಗೊಂದು ಚಾನ್ಸ. ಹುಡುಗರು ನೋಡಿ ಆಗವ ಹೈಸ, ಕೊಟ್ಟ ನೋಡು ನನಗೊಂದು ಚಾನ್ಸ. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ.
ಯಬಸ್ ಯಬಸ.
ಅಂದೆವಡಿ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕು ನೀ ರಾತ್ರಿ. ಅಂದೆವಡಿ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕು ನೀ ರಾತ್ರಿ. ನಾಟಕ ಮಾಡ ಪೋರಿ ಪೋರಿ, ನಾಟಕ ಮಾಡ ಪೋರಿ, ಕಾಣ್ತಳ ದೋಸ್ತ ಭಾರಿ. ಎಬ್ಬಿಸಿ ತೋರಿಸ್ತಾಳೋ ಗಗರಿ, ಹುಡುಗರ ಹೋಗ್ಯವ ಹವಾರಿ. ಲಾ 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 ಲಾ.
ಏ ಮರ, ಎಷ್ಟೊತ್ತು ಹುಡುಕಿ ಲಘು ನೋಡಿ. ನಮ್ಮ ಅಪ್ಪ ಗಿಪ್ಪ ಬಂದಾನ.
ಈಗ ಸರಿ.
ಯಾರ ನೋಡಿ ನಿಮ್ಮ ಅಪ್ಪಗ ಅಲ್ಲಿ ಹೊಡ್ಸ್ಕೊಳ್ತಾ ನೋಡ್ರಿ ನಿಮ್ಮ ಮಗಳು. ನಿಮ್ಮ ಮಗಳು ಬಜಾರ್ದಾಗ ಹೊಡ್ಸ್ಕೊಳ್ತಾ ನೋಡ್ರಿ, ಬಂದು ಬಿಡ್ತಾರ. ಲಘು ನೋಡಿ.
ಈಗ ರೀ ಮೇಡಮ, ಸ್ವಲ್ಪ ಸೀರೆ ಸೆರಗ ಎದಕ್ಕೆ ಸರ್ಸ್ರಿ, ಮತ್ತು ಸ್ವಲ್ಪ ಒಂದು ಕೈ ಟೊಂಕಲ್ನಾಗ ಇಡ್ರಿ, ಒಂದು ಕೈ ಇಳಿ ಬಿಡ್ರಿ, ಮತ್ತು ಒಂದು ಸ್ವಲ್ಪ ಕಾಲು ಹಿಗ್ಸ್ರಿ.
ದೌಡ್ ಹೊಡಿ ಮರ, ಹಿಗಸು ಆಗಲ್ ಮಾಡಿದ್ರ ನಮ್ಮ ಅಪ್ಪ ಬರ್ತಾನ.
ಪೋ ಚಲೋ ಬರ್ತದೆ ರೀ ಮೇಡಮ್ ಅದು. ಹಂಗೆ ನಿತ್ರ ಪೋ ಚಲೋ ಬರ್ತದ. ಸ್ವಲ್ಪ ಚೆಂಡು ಮ್ಯಾಕೆತ್ರಿ ನೋಡೋದರ.
ಯಾರ್ ನಿಂದ?
ನಿಮ್ದು ಎತ್ರಿ, ಸ್ವಲ್ಪ ಚೆಂಡು ಮ್ಯಾಕೆತ್ರಿ.
ನಂದ? ಹಾ, ಇಟ್ ಸಾಕ?
ನಾ ಹಂಗಿಲ್ರಿ, ಸ್ವಲ್ಪ ಸೀದಾ ಸರ್.
ಹಿಂಗ
ಕಂಚಿನ ಮ್ಯಾಗ ಕೈ ಇಟ್ಟು ಸ್ವಲ್ಪ ಜಡ್ ಮ್ಯಾಕ್ ಮಾಡಿ ಪಕ್ ನಾ ರೆಡಿ ಅನ್ನೋರ್ಗ ಬರೋಬ್ಬರಿ ನೀವು ನಿಂತು ಬಿಡ್ರಿ. ನಿಮ್ಮ ಪೋಸ್ ಸರಿ
ನೀ ಬರೇ ರೆಡಿ ರೆಡಿ ಏನಾದ್ರ ಮುಂದೆ ಕೂತಾರ ಬಂದು ಹೊಡಿತಾರ ಫೋಟೋ.
ಅರೆ ಹೋದ್ರೆ ಚಲೋ ಬರ್ಬೇಕಿಲ್ರಿ.
ರೇ
ಸ್ವಲ್ಪ ನಿಂದ್ರಿ. Yes ready.
ಸ್ವಲ್ಪ ತಡಿ, ಇದು ನನ್ನ ಜೋಡಿ, ನೀನ್ ಯಾವಲೆ ಕೋಡಿ. ಒಂದು ಬಿಗದಂದ್ರ ಕುಡಿಯಾಕ ನೀರ್ ಬೇಡಿ ಮಗನ.
ಏ ಗೊತ್ತಿಲ್ರಿ ನಿಮ್ದಂತ ಗಾಡಿ ಬಿದ್ದಿತ್ ನಮ್ ಗಡಿ ಬಿಡಿ. ಯಾನೋ ಇಲ್ಲಿ ಬಿಡ್ರಿ, ಅಕ್ಕೋರ್ ಫೋಟೋ ತಾಯಕ್ ಇರೋದು ತಾಯಕತ್ತಿದೆ. ಏನು ಪೋಸ್ ಕೊಟ್ಟಿತ್ರಿ ಅಪ್ಪ ಇದು ಹೆಣ್ಣು, ಇನ್ನೂ ಸ್ವಲ್ಪ ಹಾಕಿದೀನಿ ಬಾಯಾಗ ಮಣ್ಣು.
ದೌಡ್ ಹೊಡಿಯೋ ಮರ, ನಮ್ಮ ಅಪ್ಪ ಬರ್ತಾರಲ್ಲ ಅವನು ಹೊಡಿ.
ಹೊಡಿತಾನ ಅವ, ಹೊಡಿತಾನ, ನೀ ಹೊಡ್ಕೊಳಕತ್ತೀಯ ಅಲ್ಲ ಸಂಗಿ.
ಏನ
ನೀ ಫೋಟೋ ತೆಗಿಸ್ತಿದ್ದೆ ಅಂದ್ರ ಆರಾಮಾಗಿ ದುದ್ನಿ ಸ್ಟುಡಿಯೋದಾಗ ಹೋಗಿ ತೆಗಿಸ್ಬೇಕಾಗಿತ್ತು. ಇವನ್ ಹತ್ತಿರ ಕ್ಯಾಮ್ರಾ ಸರಿ ಇಲ್ಲ, ಮಗಂದು ಬಲೆ ಬ್ಲ್ಯಾಕ್ ಕ್ಯಾಮ್ರಾ.
ಇವ ಬಾಳ ಚಂದ ಹೊಡಿತಾನಂತ.
ಯಾರು ಹೇಳ್ತಾರ್ರಿ ನಾ ತೆಗೆದ ಫೋಟೋ ಒಂದು ಫೇಲ್ ಆಗಿಲ್ಲ. ಬೇಕಾದ್ರೆ ನೋಡ್ರಿ ಫೋಟೋ ಹೆಂಗತಿ.
ಎಲ್ಲಿ ಹೆಣ ಎತ್ಲಿ. ಯವ್ವಾ! ಇದು ನಮ್ಮ ನಾಗರಾಜಪ್ಪನ ಫೋಟೋ. ಹೌದಾ? ಇವ ಎಲ್ಲ ಸಿಕ್ಕ ಇವನಿಗೆಲ್ಲ ಹಾಕಿ ಹೊಡದಿ.
ಅವ್ರು ಬೆಂಗ್ಳೂರ್ಗೆ ಬಂದ ಹೊಡ್ಸೊಂದಾರ್ರಿ. ಎಲ್ಲಿ ಇರ್ತಾರ್ರಿ ಅವರು?
ಮನಿ ನೋಡಿಲ್ರಿ ಅಪ್ಪ, ಇದೇ ರಸ್ತಾದ ಮ್ಯಾಗೆ ಇರ್ತಾರ. ಯಾಕ್ರಿ ಅಪ್ಪ, ಅವ ಭಾಳ ಖಿಲಾಡಿ ಮನುಷ್ಯ, ಅವನ ಹತ್ತಿರ ನಿಮ್ದೇನೈತ್ರಿ ಕೆಲಸ?
ಏನೂ ಇಲ್ಲ ಬಿಡ್ರಿ. ಈ ಫೋಟೋ ಹಣ ಕೊಡ್ಬೇಕತ್ತು ಮೇಲಾಗಿ ನನ್ನ ಆತ್ಮೀಯ ಗೆಳೆಯ ಅವನನ್ನು ಮಾತಾಡ್ಸ್ಕೊಟ್ಟು ಹೋಗೋಣ ಅಂತ ಬಂದೆ. ನೀವೇನಾದ್ರೂ ತೆಗ್ಸುಂದ್ರಿ ಏನು ಫೋಟೋನ?
ಅವ ಹೊಡ್ಸ್ಕೊಳ್ಳಿ ಬಿಡ್ಲಿ, ಹೊಡ್ಸ್ಕೊಳ್ಳಲ್ಲ ಬಿಡು.
ನಾವು ಹೊಡ್ಸ್ಕೊಳಲ್ಲ.
ನೀ ಹೊಡ್ಸ್ಕೊಂಡ್ರೆ ಏನ್ ಮಾಡ್ತಿ ಬಿಡ, ನಿನ್ನ ನಿಂದ ನಿಂಗ ರಗಡಾಗೈತಿ. ಹೌದಿಲ್ಲ? ಏ ಮರ, ಅವನಿಗೆ ಹೇಳಾಕ ಕುಂದ್ರಕ ಆಗಲ್ಲ, ಅವನೊಂದ್ ರಗಡಾಗೈತೆ ಅಂತ ಅವ್ ಹೊಡ್ಸ್ಕೊಳ್ಳಕ ಬಿಡಲಕ್ಕ ನಂದು ಹೊಡಿ.
ಆಯ್ತು ನಿಂತ್ಕೊಳ್ಳಿ, ಆಯ್ತು ನಿಂತ್ಕೊಳ್ಳಿ.
ಹಡ್ದಿರೇನ್ರಿ?
ಬರ್ತೀನಿ ಮಾಡ್ತಾನ ಮಾಡಕ. ನೋಡೋಣ ನಂದದ್ರಾಗ ಹೆಂಗ ಮೂಡೈತಿ ತೋರಿಸ್ರಿ.
ಹ್ಯಾಂಗ ಮುಡೈತಂದ್ರ ಗೊತ್ತಾಗಬೇಕಾದ್ರೆ ಹಿಡ್ದವ್ರು ಗೊತ್ತಾಗಲ್ಲ ಅದು.
ಮತ್ತ
3 ತಿಂಗಳು ಬೇಕದಕ್ಕೆ.
3 ತಿಂಗಳ ಯಾಕೆ ಇವ ಹೊಡೆದಿದ್ ಇವ್ರ ತೊಳೆದು ತೋರ್ಸಕ್ ಆಗಂಗಿಲ್ಲ?
ಅವನ ಹತ್ತಿರ ಮಷೀನೂ ಇಲ್ಲ, ಪೌಡರ್ನೂ ಇಲ್ಲ. ಮಗ ಬ್ಯಾರೆ ಕಡೆಯಿಂದ ತೊಳ್ಕೊಂಡು ಬರ್ತಾನವ.
ಏ ನೀನು ತೊಳ್ಯಾಕ್ ಬರಂಗಿಲ್ಲ,
ಎಲ್ಲ ನಂಬಲ್ಲಿ ಎಲ್ಲ ಹೇಳ್ತೀನಿ, ಹೊಟ್ಟಿಗಿಸ್ಕ ಹೇಳ್ತೇನ್ರಿ ಅವ.
ನಿಂದು ಇನ್ನೂ ತೊಳಿಬೇಕು.
ಯಾರು ನಾನೇ ತೊಳಿತೀನಿ ರೀ ನಾ.
ಏ ಇನ್ನ ನೀನ ಪಾಡಲ್ಲೋ, ನಿಂದ ನೀನ ತೊಳ್ಕೊತಿ.
ಸಂಗವ್ವ, ಏ ಸಂಗವ್ವ, ಬೇ ಸಂಗವ್ವ. ಅಲ್ರಿ, ನಾ ಮನ್ಯಾಗ ಇರ್ಲಿಲ್ಲ ಅಂದ್ರ ನಮ್ಮ ಹುಡುಗಿ ಎಲ್ಲಿ ಹೋತಾಳೋ ಏನೋ. ಯಾಕರೆ ಶೇಂಗಾ ಬೀಜ ವ್ಯಾಪಾರ ಹಚ್ಚಿನೋ, ನಮ್ಗೆ ಸಾಕಾಗಿ ಹೋಗತ್ ನೋಡ್ರಿ. ಯಾಕರೆ ಮಗಳು ಹಡ್ದಿನೋ ಏನೋ, ಹೆಚ್ಚಾಗಿ ಮಗಳು ಹಡ್ದಿ ನೋಡ್ರಿ.
ಬಂದಿಯ ಮಾವ ಬಾ. ಒಂದು ನಮೂನಿ ಹುಚ್ಚ ನಾಯಿ ಬೆನ್ನ ಹತ್ತದಂಗ ಹತ್ತನ್ ನೋಡ್ರಿ ಮಗ. ಅಲ್ಲ, ಹ್ಯಾಂಗ ಬರ್ತಾನ ನೋಡ್ರಿ. ನಾವು ದುದನಿ ಸಂತೆ ದನದ ಬಾಜಾರ್ ದಲಾಲ್ ಬಂದಂಗ ಆಗ್ತೈತಿ.
ಯಾರೀ ಮುದುಕ ನಿಮ್ಮ ಮಾವನ?
ಏ ಯಾಕೋ ತಮ್ಮ, ಮಾವಾಗಿಯೋ ಅಂತೀಯಲ್ಲ? ನಾ ಇನ್ನ ಯಾರಿಗಿ ಮಾವ ಆಗುಲ್ಲ. ಕಂಡ ಕಂಡರ್ಗೆ ಮಾಗ ಅವು ನಾ ಮನುಷ್ಯನೇ ಅಲ್ಲ.
ಸಂಗಿ ಒಪ್ಪಿದ್ರ ಇವ್ರು ನಮ್ಮ ಮಾವ ಆಗ್ಬೇಕ್ರಿ.
ಅಂದ್ರೆ ಏನು ವ್ಯಾಪಾರ ಮಾಡ್ತೀರಿ ನೀವು?
ವಧುವರ್ ಏಜೆಂಟ್ರಿ.
ಗಂಡ ಹೆಣ್ಣಿನ ದಲಾಲಿ.
ಏ ಅಪ್ಪ, ದಲಾಲಿ ಅಲ್ಲಲೇ ಅಪ್ಪ, ಅದು ಹೆಣ್ಣು ಗಂಡಿನ ಫೋಟೋ ತೆಗೆಸಿ ಹಿರಿಯರಿಗೆ ತೋರಿಸಿ ಒಪ್ಪಿಗೆ ಆಗಿದ್ದರ ವರದಕ್ಷಿಣೆದಾಗ ಹೆಚ್ಚು ಕಡಿಮೆ ಮಾಡಿ ನಾವು ಬೀಗ್ತಾನ ಮಾಡ್ತೀವಿ. ಆ ಬೀಗ್ತಾನ ಮಾಡಿ ಅದ್ರಾಗ ನಾವು ಕಮಿಷನ್ ತೋತೀವಿ, ಅದಕ್ಕೆ ಏಜೆಂಟ್ ಅಂತಾರ.
दूल्हे का सेहरा सुहाना लगता है, दुल्हन का तो दिल वाला लगता है। दूल्हे का सेहरा सुहाना लगता है, दुल्हन का तो दिल वाला लगता है। पल भर में कैसे बदलते हैं रिश्ते, पल भर में कैसे बदलते हैं रिश्ते, अब तो हर अपना बेगाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है। ಅಲ್ಲಯ್ಯಪ್ಪ, ನೀ ಬರೇ ಮಂದಿದ ಮದುವೆ ಮಾಡ್ಕೊಂತ ಹೊಂಟ್ರ ಮತ್ತ ನಮ್ದು ನಾವ ನೋಡ್ಕೋತೀವಿ ನೋಡ.
ಅಲೇ ನಿಮ್ಮ ಮೌನ, ನೀನು ಇಲ್ಲೇ ಇದೀಯೋ? ನಿನಗೆ ಎಷ್ಟು ಹುಡ್ಕ್ಯಾಡ್ಬೇಕಾ ಸಂಗು? ಇವತ್ತ ನಾವು ನಾಗರಾಜಪ್ಪಗ ಕನ್ಯಾ ನೋಡಕ್ ಹೊಂಟಿದೆ. ಅಂದ್ಮ್ಯಾಲ ಅದ ಮನ್ಯಾಗ ಒಂದ್ ಎರಡು ವರ ಅದಾವ. ಒಂದು ನಿಮ್ಮಕ್ಕ ಭಾಗವಾಗ ಕೊಡ್ಬೇಕು, ಇನ್ನ ಒಬ್ಬವ RTO Saheb ಹನ, ಅವ ಮನಸ್ಸಿಗೆ ಬಂದ್ರ ನಿನಗ ಕೊಡ್ತೀನವ. ಯಾಕಂದ್ರ ನಿನ್ನ ಕಾಲ ಮನಿ ಮುಂದೆ ನಿಂದ್ರಲ್ಲ, ನೀ ಎಲ್ಲಿ ಬೇಕಲ್ಲಿ ತಿರುಗಲ್ತೀಯವ. ಈ ಸಾರ್ತಿ ಮಾತ್ರ ನಿನ್ನ ಲಗ್ನ ಮಾಡದೇ ಬಿಡ್ತೀನಿ.
ಯಪ್ಪ, RTO ಅಂದಿಲ್ಲ, ಹಂಗಂದ್ರೆ ಏನ? ಯಾರು?
ನಾಲ್ಕು ಚಕ್ರ ಮತ್ತು ಎರಡು ಚಕ್ರಗಳು ಗಾಡಿಗಳಿಗೆ ಪರ್ಮಿಷನ್ ಲೈಸೆನ್ಸ್ ಕೊಡೋರು.
ಕೆಟ್ಟ ನಿಂತ ಗಾಡಿ ರಿಪೇರಿ ಮಾಡೋರು.
ರಿಪೇರಿ ಮಾಡಿದ ನಡ್ಸೋರು ಯಾರು?
ಇಲ್ಲೇ ಅದಿನೆಲ್ಲ ನಾವು ಒರಿಜಿನಲ್ ಡ್ರೈವರ್.
ಸಾಕು ಸುಮ್ಮ ನಿಂದ್ರಲೇಪ್ಪ. ಸಾಹೇಬ್ರ, ನೀವು ಯಾರ್ರಿ? ನಿಮ್ಗ ಕನ್ಯಾ ಏನ್ ಬೇಕಾಗ್ಯಾವೇನ್ರಿ?
ಛೇ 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 ಛೇ, ನಾವು ಕನ್ಯಾ ಬೇಕಾದವ್ರಲ್ರಿ, ನಾನು ಫೋಟೋಗ್ರಾಫರ್ ಪಾಪಣ್ಣ.
ಒಳ್ಳೇದಾತ್ರಿ. ನಾವ್ ಇವತ್ತು ಒಬ್ರಿಗೆ ಕನ್ಯಾ ನೋಡಕ್ ಹೊಂಟಿದ್ದೇವು. ಅಲ್ಲಿ ಮನಸ್ಸಿಗೆ ಬಂದ ಮಾತು ಮುಗಿಸ್ದ್ರ ಒಂದೆರಡು ಫೋಟೋ ತೆಗಿಬೇಕು, ಬರ್ತೀರಾ?
ಆಯ್ತ್ರಿ, ನಾ ಬರ್ತೀನಿ. ನಾ ಸ್ವಲ್ಪ ಇಲ್ಲಿ ಶಾವಶನಿ ದೇವಸ್ಥಾನ ಹತ್ರ ಹೋಗಿ ಬರ್ತೀನಿ.
ಟಾಟಾ. ನಾಳೆ ತೊಳ್ಕೊಳವ, ತೊಳಿಲಿಲ್ಲ ಮಗನ ನಿನ್ ಹೆಣನ ಹಾಕ್ತೀನಿ.
ಸಂಗವ್ವ,
ಓ.
ನೀ ಹಂಗ ಮಾಡ್ಬೇಡ ಸಂಗವ್ವ. ನೋಡು, ಇವತ್ತ ನಾ ಊರಿಗೆ ಹೊಂಟೀನಿ.
ಏ.
ನಾ ಬರೋ ತನಕ ಮನಿ ಕಡಿ ಜಾಕ್ಲಿರು, ಮನ್ಯಾಗ ಒಳಕೊಂಡಿ ಹಾಕೊಂಡು ಮಕ್ಕೋ, ಮತ್ತ ಬೀಜದ ಬುಟ್ಟಿ ಮಾತ್ರ ಹೊರಗಿಡಬೇಡ.
ಓ. ಯಾಕ? ಯಾಕೋಪ?
ಬೀಜದ ಬುಟ್ಟಿ ಹೊರಗಿಟ್ರ ಆ ಬೀಜದ ವಾಸಿಗಾಗಿ ನಾಯಿ ಬಂದ್ರ ನಿನ್ನ ಬುಟ್ಟಿನೇ ಪತ್ತ ಇರ್ಲಾರ್ದೆ ಮಾಡ್ತಾರ.
ಯಾಕ?
ಅದಕ್ಕಾಗ ಅದು ಬುಟ್ಟಿ ಮತ್ತ ನೀ ಮನ್ಯಾಗ ಇಟ್ಕೊಂಡು ಮನಿಗೆ ಒಳಗ್ ಕೊಂಡಿ ಹಾಕೊಂಡು ಮಕ್ಕೋ. ನಾ ಬರ್ತೀನಿ ಈಗ ಸಂಗವ, ನಾ ಬರೀತಾನ ನೀ ಮನಿ ಕಡೆ ಜಾಕಿ.
ಸೀದಾ ಮನ್ಯಾಗ ಇರು. ಯಾಕೋ ಸಂಧಿ ಮನಿ ಮಲ್ಲ ಬಾಳ ಕೇಳತ್ತಿಳು.
ಏ ಸಂಗವ, ನಾ ಎಲ್ಲಿ ಹೋಗಲ್ಲ, ನಿಂಗೆ ಅದು ಸುಳ್ಳು ಒಂದು ಯಾಪದ ಅದು ಅಂಥದ್ದು ಯಾನು ತಲೆಯಾಗ ತಗೋಬೇಡ, ನೀ ಮಾತ್ರ ಜಾಕಿರಿ ನೋಡವ ಮನಿ ಕಡೆ.
ಯಪ್ಪ, ನಾ ಯಾನು ತಲ್ಯಾಗ ತಗೊಳಲ್ಲ, ನೀ ಜಲ್ದಿ ಬಾ.
ಯಾ ಟೀಕ.
ಶೇಂಗಾದ ಖಾರ ಬ್ಯಾಳಿ ಬಾನ ಅದ,
ಏ ಸಂಗ ಎಲ್ಲ
ಖಂಡ ಅದ. ಮದುವೆಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಾಂತಮ್ಮ ನೂರಾರು ಕನಸು, ಕಸತ ಮನಸ್ಸು ನನ್ನನ್ನು ಕುಡಿಸು, ನನ್ನ ಆಸೆ ಈಡೇರಿಸು.
ನೋಡ್ರಿ ನಮ್ ಸಂಗ.
ಲಲ್ಲಲ್ಲ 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 ಲಲ್ಲಲ್ಲ.
ಬಾಯ್.
ಬರ್ತೀನಿ ನಡಿ ನಿಮ್ಮ ಟಾಟಾ. ಟಾಟಾ.
ಬಂದೆ ನಡಿಯಪ್ಪ ಅಂತ ಎಷ್ಟು ಚಂದ ಹೇಳ್ತಾಳ ನೋಡ್ರಿ. ಹಲ್ಲು ಕೀಸುದು ಯಾದಗಿರಿ ಮಂಗ್ಯಾನಂಗ.
ಏ ಅಣ್ಣ, ಅಣ್ಣಯ್ಯ, ಏ ಅಣ್ಣ, ಯಾಕ ಬೆನ್ನತ್ತೀವ ಮರಯ್ಯ?
ಅಣ್ಣ ಅಲ್ಲಕ್ ಚಾಲು ಮಾಡ್ದಿ.
ಇನ್ನೂ ಸ್ವಲ್ಪ ದಿನದಾಗ RTO ಸಾಹೇಬ್ರ ಹೆಂಡತಿ ಆಗಾಕಿದೀನಿ, ಅವ್ರ ಜೀಪ್ನ್ಯಾಗ ತಿರ್ಗಾಕದೀನಿ. ಆಮೇಲೆ ನನ್ನ ಗಂಡನ ಜೀಪ್ದಾಗ ಕುಂತ ನೀನು ಇಡ್ಲಿ ಹೋಟೆಲ್ ಮುಂದೆ ನಿಂತ ನಿನ್ನ ಹಣೆಯ ತೂತು ಬೆಳಗ ರೊಕ್ಕ ಒಗದ ನೀನ್ ಇಡ್ಲಿ ಪಾರ್ಸೆಲ್ ತಗೊಂಡು ಹೋಗ್ತೀನಿ. ನಾ ಬರ್ಲಾ?
ಅಲೆ ಡಬ್ಬಿ ಒಮ್ಮಿಗೆ ಚೇಂಜ್ ಆತ್ ನೋಡ್ರಿ. ಈ RTO ಸುದ್ದಿ ಹೇಳಿದಾಗ ಅಲೇ ನಿನಗೆ RTO ಸಾಬ ಕೊಡ್ತಾನಂತ. ನಾ ಇಲ್ಲಿ CO Italy agency CO ಸಾಬ ಇಲ್ಲಿ ಅದೀನಿ, ಇನ್ನು RTO ಎಲ್ಲಿಂದ ಬರ್ತಾನ? RTO ಬರೋರ್ದಾಗ ನಿನ್ನ ರೇಡ್ ಮಾಡಿ ನಿನ್ನ ಕಳ್ಳಿ ಬುಟ್ಟಿಗೆ ಜರ ಸೀಜ್ ಮಾಡದಿದ್ರ ನನ್ನ ಹೆಸರು ಚಟ್ನಿ ಚೆನ್ನಪ್ಪ ಅಂತ ಕರಿ.
ಜಾಗ ನೋಡಿ ಹೊಡ್ಕೋದು.
ಏ ಚಪ್ಪಲ ಹೋಗಿ ಒಂದು
ಹೊರಕ್ ಬೀಳಬಾರ್ದ. ಅದಲ್ಲ, ಒತ್ತಿ ಕುಣ್ಯಾಕತ್ರ ಒತ್ತಿ ಕುಣಸ್ಬ್ಯಾಡ್ರಿ ಅಂತಿ. ಆ ನಮ್ಮನೆ ಶಾಟ್ ಹೊಡ್ಕೊಂಡ್ರೆ ಹಂಗ ನಿನ್ನ ಜಾಡ್ಸ ಜಾಡ್ಸ.
ಕುಣಿತೀನಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ.
ಶ್ರಾವಣ ಯಾಕ ಮಾತಾಡಲ್ಲ?
ನಿಮ್ಮವನು ಬ್ಯಾಸಿಗೆ ದಿನದಾಗ ಈ ದಗದಗ ದಗ್ಯಾಗ ಆತೋಡು ಗುರಿಯ.
ನೆನಪ ಬರ್ತೈತಿ ಮನದಾಗ ಏನೇನಾಗತೈತಿ, ನೆನಪ ಬರ್ತೈತಿ ಮನದಾಗ ಏನೇನಾಗತೈತಿ. ಶ್ರಾವಣ ತಿಂಗಳಾಗ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಏನೇನಾಗತೈತಿ, ನೆನಪ ಬರ್ತೈತಿ ಮನದಾಗ ಏನೇನಾಗತೈತಿ. ಶ್ರಾವಣ ತಿಂಗಳಾಗ. ಅಂದೆವಾಡಿ ಜಾತ್ರಾಗ, ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ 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 ಬಂದಾಗ ಮನದಾಗ ಏನೇನಾಗತೈತಿ. ಲಾ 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 ಲಾ.